ಸಾಗರ ಕಂದಾಯ ಇಲಾಖೆಯ ಅಭಿಲೇಖನಾಲಯದ ಮತ್ತು ಆನಂದಪುರ ನಾಡ ಕಚೇರಿಯ ಅಭಿಲೇಖನಾಲಯದ ಸರ್ಕಾರದ ಭೂ ದಾಖಲೆಗಳನ್ನು ಎಂಆರ್ ಷಣ್ಮುಗ ಕೈಬರಹದಲ್ಲಿ ಬರೆದುಕೊಂಡು ತಿದ್ದುಪಡಿ ಮಾಡಿದ್ದಾರೆ. ಇವರ ವಿರುದ್ಧ F.I.R. ಕೂಡ ದಾಖಲಾಗಿದೆ. ಆದರೆ ಇದುವರೆಗೂ ವಕೀಲರನ್ನ ಪೊಲೀಸ್ ಅಧಿಕಾರಿಗಳು ಬಂಧಿಸಿಲ್ಲ. ತಕ್ಷಣ ವಕೀಲರನ್ನ ಬಂಧಿಸಿ ಸಂಬಂಧಪಟ್ಟ ಅಧಿಕಾರಿಗಳು ತನಿಖೆ ನಡೆಸಲಿ ಎಂದು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ರೈತ ದಿನೇಶ್ ಶಿರವಾಳ ಆಗ್ರಹಿಸಿದ್ದಾರೆ.
ಶರಾವತಿ ಮುಳುಗಡೆ ಸಂತ್ರಸ್ತರಿಗೆ ಮೀಸಲಿಟ್ಟಿರ್ತಕ್ಕಂಥ ಭೂಮಿ ಮಲಂದೂರು ಮೀಸಲು ಅರಣ್ಯ 157 ಸರ್ವೆ ನಂಬರ್ 157ರಲ್ಲಿ ಸುಮಾರು 69 ಎಕರೆ ಭೂಪ್ರದೇಶವನ್ನ ಒಬ್ಬನೇ ಒಬ್ಬ ವ್ಯಕ್ತಿ ತಮ್ಮ ಕುಟುಂಬಕ್ಕೆ ಖಾತೆ ಮಾಡಿಸಿಕೊಂಡು ಇವತ್ತು ನಿಜವಾದ ನಮ್ಮ ಸಂತ್ರಸ್ತರು ಅವ್ರಿಗೇನಿದ್ದಾರೆ ಅವರೆಲ್ಲರೂ ಕೂಡ ಮೋಸ ಮಾಡಿರ್ತಕ್ಕಂಥದ್ದು ಬೆಳಕಿಗೆ ಬಂದಿದೆ. ಸುಮಾರು ನಮ್ಮ ಮುರಳೀಧರ್ ಅಂತೇಳಿ ಇವರು ಸುಮಾರು ವರ್ಷಗಳಿಂದ ಆ ವಿಚಾರವಾಗಿ ಹೋರಾಟವನ್ನ ನಡೆಸ್ತಾ ಬಂದಾಗ್ಯೂ ಕೂಡ ಅಧಿಕಾರಿಗಳ ನಿರ್ಲಕ್ಷ್ಯದಿಂದನೇ ಇದು ವ್ಯಾಪಕವಾಗಿ ಇಡೀ ಜಿಲ್ಲಾದ್ಯಂತ ಹಬ್ಬಿರ್ತಕ್ಕಂಥ ಶಂಕೆ ವ್ಯಕ್ತವಾಗಿದೆ. ಇತ್ತೀಚೆಗೆ ಸುಮಾರು ಮಾರ್ಚ್ ಅಲ್ಲಿ ವಿಧಿವಿಜ್ಞಾನ ಪ್ರಯೋಗಾಲಯ ದಾವಣಗೆರೆಗೆ ಇವರ ಕೈಬರಹ ಏನು ಕಳಿಸಲಾಗಿತ್ತು ಶಾಂಪಲ್ನ, ಇವತ್ತು ಇತ್ತೀಚೆಗೆ ಒಂದೆರಡು ತಿಂಗಳ ಹಿಂದೆ ಅದು ಪ್ರೂವ್ ಆಗಿ ಬಂದಿದ್ದು, ಫೊರೆನ್ಸಿಕ್ ಲ್ಯಾಬ್ ಅಲ್ಲಿ ಈ ಅಕ್ರಮ ಪ್ರೂವ್ ಆಗಿ ಬಂದಿದ್ದು, ಜಿಲ್ಲಾಧಿಕಾರಿಗಳ ಸೂಚನೆ ಮೇರೆಗೆ 25/6/2025ರಂದು ಸಾಗರ ಅನಂತಪುರ ಪೊಲೀಸ್ ಠಾಣೆಯಲ್ಲಿ ಸಾಗರದ ತಹಶೀಲ್ದಾರ್ ಅವರು ಈ ವ್ಯಕ್ತಿಯ ವಿರುದ್ಧ ದೂರನ್ನ ದಾಖಲು ಮಾಡಿರ್ತಾರೆ. IPC BNS 466, 34, 468, 474, 471, 465 ರೀತಿಯ ಪ್ರಕರಣ ದಾಖಲಾಗಿದ್ದು, ಸುಮಾರು 15 ದಿನಗಳು ಕಳೆದಿದ್ರೂ ಕೂಡ ಈ ಸದರಿ ವ್ಯಕ್ತಿಗಳನ್ನ ಬಂಧನ ಮಾಡಿರೋದಿಲ್ಲ, ಮತ್ತೆ ಯಾವುದೇ ರೀತಿಯ ತನಿಖೆ ಪ್ರಗತಿಯಲ್ಲಿ ಇರೋದಿಲ್ಲ. ಮತ್ತೆ ಈ ವ್ಯಕ್ತಿ ಕಂದಾಯ ಇಲಾಖೆಯ ಶಿವಮೊಗ್ಗ ಜಿಲ್ಲಾಧಿಕಾರಿ ಕಚೇರಿಯಿಂದಲೂ ಹಿಡಿದು ಸಾಗರ ತಾಲೂಕು ಕಚೇರಿ ಮತ್ತು ಅನಂತಪುರ ನಾಡ ಕಚೇರಿಯನ್ನ ದುರ್ಬಳಕೆ ಮಾಡಿಕೊಂಡು ಸುಮಾರು ಸಾವಿರಾರು ಇದು ಏನು ದಾಖಲೆಗಳನ್ನ ನಕಲಿಯಾಗಿ ಸೃಜಿಸಿರ್ತಕ್ಕಂಥ ಎಲ್ಲ ನಮಗೆ ಕಡತದಲ್ಲಿ ಲಭ್ಯ ಇದೆ, ಎಲ್ಲ ಇದು ಸಿಕ್ಕಿದೆ ದಾಖಲೆಗಳು.
ಪ್ರೂವ್ ಆಗಿರ್ತಕ್ಕಂಥ ದಾಖಲೆಗಳು ಇವೆಲ್ಲ ನಮ್ಮ ಎದುರಿಗೆ ಇರ್ತಕ್ಕಂಥದ್ದು. ಅರಣ್ಯ ಇಲಾಖೆ ಅಧಿಕಾರಿಗಳು ಕೂಡ, ಅರಣ್ಯ ಇಲಾಖೆಯ ಸಚಿವರು, ಅರಣ್ಯ ಸಚಿವರು ಈಶ್ವರ್ ಖಂಡ್ರೆ ಅವರು ಒಂದು ವರ್ಷದ ಹಿಂದೆ ಈ ವಿಚಾರವಾಗಿ ಪತ್ರವನ್ನು ಅರಣ್ಯ ಅಧಿಕಾರಿಗಳಿಗೆ ಬರೆದಿದ್ರು ಕೂಡ ಅರಣ್ಯಾಧಿಕಾರಿಗಳು ಯಾವುದೇ ಕ್ರಮ ತೆಗೆದುಕೊಳ್ಳಲಿಲ್ಲ. ಹಾಗೆ ನಿನ್ನೆ 8ನೇ ತಾರೀಕು ಕೂಡ ಮತ್ತೊಂದು ಪತ್ರವನ್ನು ಇದೇ ವಿಚಾರಕ್ಕೆ, ಸದರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬರೆದಿದ್ದಾರೆ. ಆದರೂ ಕೂಡ ಯಾವುದೇ ಅಧಿಕಾರಿಗಳು ಈ ವಿಚಾರದಲ್ಲಿ ತಲೆ ಕೆಡಿಸ್ಕೊಳ್ತಾ ಇಲ್ಲ, ಅಂದ್ರೆ ಗಂಭೀರವಾಗಿ ಇದನ್ನ ಪರಿಗಣಿಸಿಲ್ಲ. ಸುಮಾರು 100 ಎಕರೆ ಅಕ್ರಮ ಮಂಜೂರಿ ಮತ್ತೆ ಇನ್ನೊಂದು 100 ಎಕರೆ ಒತ್ತುವರಿ.